ಏನ್ ನಾವು ಮೊನ್ನೆ ಶಾಂತಿಯುತವಾಗಿ ಬೆಳಗಾವಿ ಸುವರ್ಣಸೌಧ ಮುಂದೆ 2A ಮೀಸಲಾತಿಗಾಗಿ ನಮ್ಮ ಗುರುಗಳ ಆದೇಶದ ಮ್ಯಾಗ ನಾವೆಲ್ಲರೂ ಏನು ಅಲ್ಲಿ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಶಾಂತ ರೀತಿ ಪ್ರತಿಭಟನೆ ನಡೆದಿತ್ತು. ಅಲ್ಲಿ ಏನ್ ಮಾಡಿದ್ರು ಪೊಲೀಸರು, ಏಕಾಏಕಿ ನಮ್ಮ ಸಮಾಜದ ಮ್ಯಾಗ ಲಾಠಿ ಪ್ರಹಾರ ಮಾಡಿದ್ರು. ಲಾಠಿ ಪ್ರಹಾರ ಮಾಡೋದಂತ ಅದು ಯಾವ ರೀತಿ ಇತ್ತಂತಂದ್ರ, ಒಬ್ಬೊಬ್ರು ರಕ್ತ ಬರ್ಮಟ ಲಾಠಿ ಪ್ರಹಾರ ಮಾಡ್ತಾರಂತಂದ್ರ ಸರ್ಕಾರದ ಕುಮ್ಮಕ್ ಹೆಂಗೈತೆ ಅಂತ ಇದರಿಂದ. ಈಗ ಅದ್ರ ಅಂಗವಾಗಿ ಇವತ್ತು ನಾವು ಅದನ್ನ ಖಂಡನೆ ಮಾಡಕ ಇಲ್ಲೇ ಪ್ರತಿಭಟನೆ ಮಾಡಕತ್ತ ಜಿಲ್ಲಾ ಕೇಂದ್ರದಾಗ. ಇಲ್ಲಿ ಪೊಲೀಸರು ನಮ್ಗೆ ಪ್ರತಿಭಟನೆ ಮಾಡಕ್ ಅವಕಾಶ ಮಾಡಿಕೊಡತ್ತಿಲ್ಲ. ಇಲ್ಲಿ ಬಂದು ಎಲ್ಲಾರ್ಗು ತಡಿದಾರ. ಅಂದ್ರೆ ಸರ್ಕಾರದ ಉದ್ದೇಶ ಏನು? ನಾವು ಪಂಚಮಸಾಲಿಗರು ಪ್ರತಿಭಟನೆ ಮಾಡಬಾರ್ದು, ನಮ್ಮ ಹಕ್ಕು ನಾವು ಕೇಳಬಾರ್ದು. ಅವ್ರ ಉದ್ದೇಶನೇ ಇದಾಗೈತಿ. ಒಟ್ ನಮ್ಗೆ ಏನ್ ಮಾಡಿ ಹೋರಾಟ ಮಾಡೋದು ಹತ್ತಿಕ್ಕಾಕ ಅವ್ರು ನಿಂತಾರ. ಏನಾರ ಮಾಡ್ಲಿ ಅವ್ರು, ಅವ್ರು ಎಷ್ಟು ಏನು ಪ್ರಯೋಗ ಮಾಡ್ತಾರ ಮಾಡ್ಲಿ, ನಾವು ಮಾತ್ರ ಬಿಡಂಗಿಲ್ಲ. ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಹಿಂದುಳಿದ ವರ್ಗಗಳು ಮತ್ತು ಇದು ಮೀಸಲಾತಿ ಕೊಡಬಾರ್ದು ಅಂತ.
ಅದೆಲ್ಲ ಸರ್ಕಾರದ ಷಡ್ಯಂತ್ರ. ಅದು ಯಾವ ಹಿಂದುಳಿದವ್ರು ಯಾರು ಬಂದು ಹೇಳಂಗಿಲ್ಲ. ಅದನ್ನ ಸರ್ಕಾರದವ್ರ ಕೊಡ್ಸಕ್ ಹಚ್ಚಿ ಇದನ್ನ ಮಾಡಿದಾರೆ ಇದು. ಯಾರು ಇಲ್ಲ, ಇದಕ್ಕೆ ಸರ್ಕಾರದ ಷಡ್ಯಂತ್ರ ಅದು.
ಈಗೇನು 2A ಮೀಸಲಾತಿ ಕೊಡ್ತಾರಂತ ಹೆಂಗ್ ಅಂತೀರಿ ನೀವು?
ಅವ್ರು ಕೊಡೋ ಮಟ ನಾವು ಬಿಡಲ್ಲ. ನಮ್ಮ ಹೋರಾಟ ಹಿಂಗೆ ಇರೋದ ಇದು.
ಈಗ ಲಾಠಿ ಚಾರ್ಜ್ ಆಗೈತಿ,
ಈಗ ಇಷ್ಟು ದಿನ ಶಾಂತ ರೀತಿಯಾಗಿ ಹೋರಾಟ ಮಾಡ್ತಿದ್ವಿ. ಈಗ ಅವರ ಲಾಠಿ ಚಾರ್ಜ್ ಮಾಡಿ ನಮ್ಗೆ ಕ್ರಾಂತಿ ಹಚ್ಚಾರ. ಇನ್ಮ್ಯಾಗ ಕ್ರಾಂತಿ ರೀತಿಯಿಂದನೇ ಹೋರಾಟ ಮಾಡ್ತೀವಿ.
ಅಲ್ಲಿ ಕಲ್ ತೂರಾಟ ಮಾಡಿದಿರ ಅನ್ನೋ ಉದ್ದೇಶಕ್ಕೆ ಅವ್ರು ಮಾಡಿದಾರ.
ಅದೆಲ್ಲ ಸುಳ್ಳು. ಲಾಠಿ ಚಾರ್ಜ್ ಫಸ್ಟ್ ಆದ್ಮ್ಯಾಗ ಒಂದಿಷ್ಟು ಜನ ಕೊಡ್ದು ಬಿದ್ದವ್ರು ನೋವು ಆಗಿರ್ತೈತಿ. ಅವ್ರ ಅವ್ರ ಆಕ್ರೋಶ ಇದನ್ನ ಮಾಡ್ಕೊಳಕ್ ಕಲ್ಲು ಒಂದೆರಡು ತೂರಿರ್ಬೋದು. ಆದ್ರೆ ಮೊದಲು ಯಾರು ಏನು ಅಂದಿಲ್ಲ, ಪೊಲೀಸರಿಗೆ ಯಾರು ಏನು ಮಾತಾಡಿಲ್ಲ. ಶಾಂತ ರೀತಿಯಾಗಿ ಹೋರಾಟ ಮಾಡತ್ತೀವಿ.
ಇದೇನು ಇನ್ನೂ ಉಗ್ರ ರೀತಿ ಹೋರಾಟ ಮುಂದುವರಿತೈತೆ ಹೆಂಗೆ?
ಇನ್ನು ಮುಂದೆ ಅವರು ಈಗ ಕ್ರಾಂತಿ ಕಿಚ್ಚ ಹಚ್ಚಾರ, ನಾವು ಕ್ರಾಂತಿಯಾಗಿ ಹೋರಾಟ ಮಾಡ್ತೀವಿ ಇನ್ಮ್ಯಾಗ.
ಕಲ್ ತುರಿದವ್ರು ನಿಮ್ಮವರ ಸರ್, ಹೊರಗಿನವರ?
ಅದು ನಾವ್ ಹೆಂಗ್ ಹೇಳೋಣ, ಯಾರು ತೂರ್ಯಾರ? ಈಗ ಪೊಲೀಸರು ತಾವು ಹಾಕೊಂಡಿರ್ಬೋದು. ಸುಮ್ಮನೆ ಕಲ್ ತೂರ್ಯಾರ ಕಲ್ ತೂರ್ಯಾರ, ಯಾರ್ಯಾರು ಏನಾರ ಆಗಿದೆ ಪೊಲೀಸರಿಗೆ? ನಮ್ ಜನಕ್ಕೆ ಎಷ್ಟು ಹೊಡೆದು ಬಿದ್ದಾವ ಏನ್ ನೋಡಿದ್ರ ನೀವು ಎಲ್ಲ?
ಕಲ್ಲ ಅವ್ರ ತೊಂಬಂದ್ ಹಾಕಿ.
ಮೀಡಿಯಾದಲ್ಲೇ ಬಂದಿದೆ ಎಲ್ಲ.
ಈ ಸರ್ಕಾರ ಒತ್ತಾಯ ಮಾಡ್ತಾರೆ ಪೊಲೀಸರ ಮ್ಯಾಗ ಇದು ಮಾಡಕ್.
ಈಗ ADGP ಮತ್ತು SP ಅಲ್ಲಿ ಅಮಾನತ್ ಆಗ್ಬೇಕು. ಸರ್ಕಾರ ಕೂಡಲೇ ಅಮಾನತ್ ಮಾಡ್ಬೇಕು. ಸರ್ಕಾರಕ್ಕೆ ನಾವು ಧಿಕ್ಕಾರಕ್ಕೆ ಹೋಗ್ತೀವಿ.
ಏನ್ ನಮಗ್ ಅರೆಸ್ಟ್ ಮಾಡಿದ್ರು ನಡಿತೈತಿ, ಗುಂಡು ಹೊಡೆದ್ರು ನಡಿತೈತಿ.